नमस्ते सदा वत्सले मातृभूमे। नमस्ते सदा वत्सले मातृभूमे। त्वया हिन्दुभूमे सुखं वर्धितोऽहम्। त्वया हिन्दुभूमे सुखं वर्धितोऽहम्। महामङ्गले पुण्यभूमे त्वदर्थे। महामङ्गले पुण्यभूमे त्वदर्थे। पतत्वेषकायो नमस्ते नमस्ते। पतत्वेषकायो नमस्ते नमस्ते। प्रभो शक्तिमन् हिन्दुराष्ट्राङ्गभूता। प्रभो शक्तिमन् हिन्दुराष्ट्राङ्गभूता। इमे सादरं त्वां नमामो वयम्। इमे सादरं त्वां नमामो वयम्। त्वदीयाय कार्याय बद्धा कटीयम्। त्वदीयाय कार्याय बद्धा कटीयम्। शुभामाशिषं देहि तत्पूर्तये। शुभामाशिषं देहि तत्पूर्तये। अजय्याञ्च विश्वस्य देहि शक्तिम्। अजय्याञ्च विश्वस्य देहि शक्तिम्। सुशीलं जगद्येन नम्रं भवेत्। सुशीलं जगद्येन नम्रं भवेत्। श्रुतं चैव यत्कण्टकाकी।
ಅರುಣಣ್ಣ, ಅರುಣಣ್ಣ, ಹಾಂ.
ಸ್ವಲ್ಪ ಫಾಸ್ಟ್ ಆಗಿ, ಸ್ವಲ್ಪ ಫಾಸ್ಟ್ ಆಗಿ.
ಲೈನ್ ನೋಡಿ, ಲೈನ್ ನೋಡಿ, ಸುಮ್ಮನೆ ಸಮ ನೋಡಿ, ಲೈನ್ ನೋಡ್ಕೊಳ್ಳಿ, ಲೈನು.
ಎಡ ಬಲ एक दो एक दो. ಎಡ ಬಲ ಎಡ ಬಲ.
S S S.
ಈ ಸಂಘವನ್ನ ಪ್ರಾರಂಭ ಮಾಡಿದ್ರು. ಅದರಂತೆ ಅವತ್ತು ಒಂದು ಊರಿನಲ್ಲಿದ್ದಂತ ಸಂಘ ನೂರು ವರ್ಷಗಳಲ್ಲಿ ಎಪ್ಪತ್ತೈದು ಸಾವಿರ ಶಾಖೆಗಳು, ಪ್ರತಿನಿತ್ಯ ನಡೆಯುವಂತ ಶಾಖೆಗಳು, ಹತ್ತತ್ರ ಇಪ್ಪತ್ತೇಳು ಸಾವಿರ ವಾರಕ್ಕೊಮ್ಮೆ ನಡೆಯುವಂತ ಮಿಲನ್ಗಳು, ಹೀಗೆ ಒಂದು ಲಕ್ಷಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಶಾಖೆ ಮಿಲನ್ ಈ ರೀತಿ ನಮ್ಮ ಚಟುವಟಿಕೆ ಇದೆ. ಒಂದು ಲಕ್ಷಕ್ಕೂ ಒಂದು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಸೇವಾ ಕಾರ್ಯಗಳನ್ನ ಸಂಘ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ನಮ್ಮ ಸಮಾಜ ಕೆಲವು ಅಭ್ಯಾಸಗಳನ್ನ ರೂಢಿ ಮಾಡ್ಕೊಳ್ಬೇಕಾಗಿದೆ. ಸಮಾಜ ರೂಢಿ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ನಾವು ಮೊದಲು ನಮ್ಮ ಜೀವನದಲ್ಲಿ ಆ ವಿಷಯಗಳನ್ನ ರೂಢಿ ಮಾಡ್ಕೊಳ್ಬೇಕಾಗಿದೆ. ಅದಕ್ಕೋಸ್ಕರ ನಮ್ಮ ಹಿರಿಯರು ಪಂಚ ಪರಿವರ್ತನೆ ಅನ್ನುವಂತ ಒಂದು ಕಲ್ಪನೆ ಕೊಟ್ಟಿದ್ದಾರೆ. ನಾವು ಏನಿದೀವಿ, ಸಂಘದ ಸ್ವಯಂ ಸೇವಕರು, ಸಂಘದ ವಿವಿಧ ಕ್ಷೇತ್ರದ ಕಾರ್ಯಕರ್ತರು, ಸಂಘವನ್ನ ಬಯಸುವಂತ ಹಿತೈಷಿಗಳು, ನಮ್ಮ ಜೀವನದಲ್ಲಿ ಈ ಐದು ಅಂಶಗಳನ್ನ ಅಳವಡಿಸ್ಕೊಂಡ್ರೆ ಮುಂದಿನ ವರ್ಷಗಳಲ್ಲಿ ಹಿಂದೂ ಸಮಾಜಕ್ಕೆ ಬರಬಹುದಾದಂತ ಎಲ್ಲ ಅಪಾಯಗಳನ್ನ ತಡೆಗಟ್ಟಬಹುದು.
ಅನ್ನುವಂಥ ಉದ್ದೇಶಕ್ಕೆ ಈ ಐದು ಪರಿವರ್ತನೆಗಳು ನಮ್ಮ ಜೀವನದಲ್ಲೇ ನಾವೇ ಮಾಡ್ಬೇಕು. ಇದನ್ನ ಇದು ನಾವು ಎಲ್ಲರೂ ಸೇರಿ ಮಾಡುವಂತ ಕೆಲಸ ಅಲ್ಲ, ಪ್ರತಿಯೊಬ್ರು ನಾನು ಮಾಡಬೇಕು ಅಂತ ಯೋಚನೆ ಮಾಡಬ ಮಾಡ್ಬೇಕಾಗಿರುವಂತ ಐದು ವಿಷಯಗಳು. ಮೊದಲನೇದು ಸಾಮರಸ್ಯ. ನಮ್ಮ ಸಮಾಜದಲ್ಲಿ ಸಾಮರಸ್ಯದ ಕೊರತೆಯಿಂದಾಗಿ, ಅಂದರೆ ಜಾತಿಯ ಭಾವ, ನಾನು ಮೇಲ್ಜಾತಿ, ನಾನು ಕೆಳಜಾತಿ, ಅವ್ರನ್ನ ಮುತ್ತ ಮುಟ್ಟಿಸ್ಕೊಳ್ಬಾರ್ದು, ಇವ್ರನ್ನ ಮನೆಗೆ ಸೇರಿಸ್ಬಾರ್ದು, ನಾನು ಶ್ರೇಷ್ಠ ಇನ್ನೊಬ್ರು ಕನಿಷ್ಠ ಅನ್ನುವಂಥ ಭಾವನೆಯಿಂದ ನಾವು ಸುಲಭವಾಗಿ ಬೇರೆಯವರ ಆಡಳಿತಕ್ಕೆ ಒಳಗಾದ್ವಿ, ನಾವು ಸೋತ್ವಿ. ಮೂಲದಲ್ಲಿ ಹಿಂದೂ ಧರ್ಮದಲ್ಲಿ ಈ ತರ ಆಚರಣೆಗಳಿಲ್ಲ, ಮೂಲದಲ್ಲಿ ಇಲ್ಲ, ಮಧ್ಯದಲ್ಲಿ ಸೇರ್ಕೊಂಡಿದೆ. ಕ್ರಮೇಣ ಅದು ಸಮಾಜ ಬಿಡ್ತಾ ಇದೆ. ಆದ್ರೆ ನಮ್ಮನೇಲಿ ಈ ಆಚರಣೆ ಇರೋದಿಲ್ಲ. ನಮ್ಮನೆಗೆ ಯಾವುದೇ ನಾವು ಜಾತಿ ನೋಡದೆ, ಮೇಲು ಕೀಳು ನೋಡದೆ ಎಲ್ಲರೂ ನಮ್ಮನೆಗೆ ಬರಬಹುದು, ಎಲ್ಲ ಹಿಂದೂ ಬಾಂಧವರು ನಮ್ಮನೆಗೆ ಬರಬಹುದು ಅನ್ನುವಂತ ನಾವು ಪ್ರತಿಜ್ಞೆ ಮಾಡಬಹುದಾ, ಸಂಕಲ್ಪ ಮಾಡಬಹುದಾ? ಇದು ಮೊದಲನೇದು ಸಾಮರಸ್ಯ. ಎರಡನೇದು ಕುಟುಂಬ ಪ್ರಬೋಧನ. ನಮ್ಮ ಕುಟುಂಬ ಹೇಗಿದೆ ಬಂಧುಗಳೇ? ನಮ್ಮನ್ನ ಪರಕೀಯರು ಆಳ್ತಾ ಇದ್ದಾಗ್ಲೂ ಕೂಡ ನಮ್ಮ ಕುಟುಂಬದ ಪದ್ಧತಿಗಳನ್ನ, ನಮ್ಮ ಕುಟುಂಬದ ಏನು ಸಂಬಂಧವಾಚಕ ಪದಗಳು, ಅಪ್ಪ, ಅಮ್ಮ, ಅಕ್ಕ, ಅಣ್ಣ, ಅತ್ತೆ, ಮಾವ, ಈ ತರ ಪದಗಳನ್ನ ಬಿಡ್ಸಕ್ ಅವ್ರ ಕೈಲಿ ಆಗಿರ್ಲಿಲ್ಲ. ಅವರು ಅದೇ ಪದಗಳನ್ನ ಹೇಳ್ತಾ ಇದ್ರು. ಆದ್ರೆ ಈಗ ಇದೆಯಾ ಈ ಪದಗಳು? ಮಮ್ಮಿ ಡ್ಯಾಡಿ ಆಗಿಲ್ವಾ? ಅಂಕಲ್ ಆಂಟಿ ಆಗಿಲ್ವಾ? ನಮಗೆ ಸ್ವಾತಂತ್ರ್ಯ ಬಂದಿರೋದು, ಸ್ವಾತಂತ್ರ್ಯ ಅಂದ್ರೆ ಏನು? ನಮ್ಮ ತನವನ್ನ ಉಳಿಸ್ಕೊಳ್ಳುತ್ತಾನೆ. ಈ ಎಪ್ಪತ್ತೈದು ವರ್ಷಗಳಲ್ಲಿ, ಎಪ್ಪತ್ತೆಂಟು ವರ್ಷಗಳಲ್ಲಿ ಸ್ವಾತಂತ್ರ್ಯ ನಂತರ ನಮ್ಮ ತನವನ್ನ ನಾವು ಉಳಿಸ್ಕೊಂಡಿದೀವ, ಬಿಟ್ಕೊಟ್ಟಿದೀವ? ಇದನ್ನ ಯಾರು ಯೋಚನೆ ಮಾಡೋದು? ನಮ್ಮ ಮನೇಲಿ ಈ ತರ ನಮ್ಮ ಪದಗಳನ್ನ ಬಳಸೋದು, ನಮ್ಮ ಮನೆಯಲ್ಲಿ ಬರುವ ಬಂದಿರುವಂತಹ ಪದ್ಧತಿಗಳು, ಉದಾಹರಣೆಗೆ ಮನೆ ಬಾಗಿಲಿಗೆ ರಂಗೋಲಿ ಹಾಕುವಂಥದ್ದು. ನಮಗ್ ಗೊತ್ತಾ ರಂಗೋಲಿ ಯಾಕೆ ಹಾಕ್ತಾರೆ, ಯಾಕೆ ಹಾಕ್ಬೇಕು ಅಂತೇಳಿ? ಹಾಕ್ಲಿಲ್ಲ ಅಂದ್ರೆ ಏನಾಗುತ್ತೆ? ದೀಪ ಹಾಕ್ತಾರೆ, ಯಾಕೆ ಇದನ್ನೆಲ್ಲ ಮಾಡ್ಬೇಕು? ಈ ನಮ್ಮ ಮನೆಯ ಪರಂಪರೆಯ ಬಗ್ಗೆ, ನಮ್ಮ ಮನೆಯ ಆಚರಣೆಯ ಬಗ್ಗೆ ನಮ್ಮ ಮನೆಯ ಮಕ್ಕಳಿಗೆ ಗೊತ್ತಾ? ನಾವು ಹೇಳ್ಕೊಟ್ಟಿದೀವ? ಯಾರು ಹೇಳ್ಕೊಡೋರು? ಕ್ರಮೇಣ ಮರ್ತೋಗ್ತಾ ಇದೀವಲ್ಲ, ಇದನ್ನ ಸರಿ ಮಾಡೋದು ಯಾರು? ನಮ್ಮ ಮನೆಯವರೆಲ್ಲರೂ ಒಟ್ಟಿಗೆ ಕೂತು ಊಟ ಮಾಡಿ ಎಷ್ಟು ದಿನ ಆಯ್ತು?
ವಾರದಲ್ಲಿ ಒಂದೊತ್ತಾದ್ರೂ ಒಟ್ಟಿಗೆ ಕೂರ್ಬೋದಾ? ಊಟ ಮಾಡುವಾಗ ಟಿವಿ ಆಫ್ ಆಗಿರ್ಬೋದಾ? ನಮ್ಮಲ್ಲಿ ಪರಸ್ಪರ ಮಾತಾಡ್ತಾ ಪ್ರೀತಿ ವಿಶ್ವಾಸದಿಂದ, ನಮ್ಮ ಮನೇಲಿ ನಾನು ಹೇಳ್ತಾರೆ ನಾಲ್ಕೈದು ಜನ ಇರ್ತೀವಿ, ಇದು ಕುಟುಂಬ ಪ್ರಬೋಧನ. ಈ ತರ ಮಾಡೋದ್ರಿಂದ ಎಷ್ಟು ಪರಿವರ್ತನೆ ಆಗುತ್ತೆ. ಯಾಕೆ ನಮ್ಮ ಹೆಣ್ಮಕ್ಳು ಲವ್ ಜಿಹಾದ್ಗೆ ಒಳಗಾಗ್ತಾರೆ? ಯಾಕೆಂದ್ರೆ ನಮ್ಮಲ್ಲಿ ಆತ್ಮೀಯತೆ ಬಿಟ್ಟು ಹೋಗ್ತಾ ಇದೆ, ಟೈಮ್ ಇಲ್ಲ ನಮ್ಗೆ, ಟೈಮ್ ಇಲ್ಲ. ಹೀಗೆ ನಮ್ಮ ಕುಟುಂಬವನ್ನ ಚೆನ್ನಾಗಿಟ್ಕೊಳ್ಳೋದು, ನಮ್ಮ ಕುಟುಂಬದಲ್ಲಿ ಬಂದಿರುವಂತಹ ಪದ್ಧತಿಗಳನ್ನ, ಪರಂಪರೆಯನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದು ಎರಡನೇ ವಿಷಯ. ಮೂರನೇ ವಿಷಯ ಪರಿಸರ. ನಾವು ಈ ಪರಿಸರವನ್ನ ನಮ್ಮ ಪೂರ್ವಿಕರು ಎಷ್ಟು ಸ್ವಚ್ಛಂದವಾಗಿ ಬಿಟ್ಕೊಟ್ಟು ಹೋಗಿದ್ರು, ಎಷ್ಟು ಸ್ವಚ್ಛವಾಗಿ ಬಿಟ್ ಬಿಟ್ಕೊಟ್ಟು ಹೋಗಿದ್ರು. ಈಗ ನಾವು ಹೇಗೆ ವರ್ತಿಸ್ತಾ ಇದೀವಿ, ಹೇಗೆ ವರ್ತಿಸ್ತಾ ಇದೀವಿ? ನಾವು ಅಂಗಡಿಗೆ ಹೋಗ್ತಾ ಸಾಮಾನ್ ತರ್ಬೇಕು ಅಂತ ಗೊತ್ತಿರುತ್ತೆ, ಒಂದು ಬ್ಯಾಗ್ ತಗೊಂಡು ಹೋಗಕ್ಕಾಗಲ್ಲ ನಮ್ಗೆ. ಒಂದು ಕವರ್ ಕೊಡ್ತಾನೆ, ಆ ಕವರ್ ತಂದು ಐದ್ ನಿಮಿಷದ ಕೆಲಸ ಅಂಗಡಿಯಿಂದ ಮನೆಗೆ ಬರೋದು, ತಂದು ಎಸಿತೀವಿ. ಸಾವಿರಾರು ವರ್ಷ ಆ ಪ್ಲಾಸ್ಟಿಕ್ ಅಲ್ಲೇ ಬಿದ್ದಿರುತ್ತೆ. ನಮ್ಮ ಮುಂದಿನ ಪೀಳಿಗೆಗೂ ಅದಲ್ಲೇ ತೊಂದರೆ ಕೊಡ್ತಾ ಇರುತ್ತೆ. ಐದ್ ನಿಮಿಷದ ಕೆಲಸ ನಮ್ದು. ನಾವು ಒಂದ್ ಸಣ್ಣ ಜವಾಬ್ದಾರಿಯನ್ನು ತೋರಿಸ್ಬೋದಾ? ನಾವು ಒಂದ್ ಚೀಲವನ್ನು ಇಟ್ಕೊಂಡು ಹೋಗ್ಬೋದಾ? ಮನೆಗೆ ಪ್ಲಾಸ್ಟಿಕ್ ಬಂದೇ ಬರುತ್ತೆ, ನಾವು ಎಷ್ಟೇ ಬೇಡ ಅಂದ್ರೂ ಬಂದೇ ಬರುತ್ತೆ. ಎಲ್ಲ ವಸ್ತುಗಳು ಪ್ಲಾಸ್ಟಿಕ್ ಅಲ್ಲೇ ಕವರ್ ಆಗಿರುತ್ತೆ. ಆದ್ರೆ ಅದನ್ನ ಎಸೆಯೋದಿಲ್ಲ, ಸುಡೋದಿಲ್ಲ. ಸುಟ್ರೆ ನಮ್ಗೆ ನಮ್ಮ ಆಕಾಶದಲ್ಲಿರುವಂತ ಓಝೋನ್ ಲೇಯರ್ ಅದು ತೂತ ಬೀಳುತ್ತೆ, ಅದರಿಂದ ಕ್ಯಾನ್ಸರ್ ಕ್ಯಾನ್ಸರ್ ಬರುತ್ತೆ, ಉಷ್ಣಾಂಶ ಜಾಸ್ತಿ ಆಗುತ್ತೆ. ಸುಡಬಾರ್ದು, ಎಸೆಯೋದಕ್ಕಿಂತ ಡೇಂಜರ್ ಸುಡೋದು. ಸುಡೋದು ಇಲ್ಲ, ನಾವು ಎಸೆಯೋದು ಇಲ್ಲ. ನಾವೊಂದು ಪ್ಲಾಸ್ಟಿಕ್ ಬಾಟ್ಲ್ ಒಳಗೆ ಇಟ್ಟು ತುಂಬಿಸಿಡ್ತೀವ, ರೀಸೈಲ್ ಸೈಕಲ್ಗೆ ಗುಜ್ರಿಗೆ ಹಾಕ್ತೀವ. ಸಣ್ಣ ವಿಷಯ ಮಾಡ್ಬೇಕಲ್ಲ, ಯಾರು ಮಾಡೋರು? ನಾವು ರೈತರು ಅಂತ ಹೇಳ್ಕೊಳ್ತೀವಿ. ನಮ್ಮ ಮನೆಯ ಮಕ್ಕಳಿಗೆ, ನಮಗೆ ವಿಷಮುಕ್ತ ಆಹ ಆಹಾರವನ್ನ ತಿನ್ನಕ್ಕೆ ನಮಗೆ ಸಾಧ್ಯ ಆಗ್ತಾ ಇದೆಯಾ? ಯೋಚನೆ ಮಾಡೋದು ಯಾರು? ಯಾಕೆ ಕಲ ಕಳೆದ ಕೆಲವು ವರ್ಷಗಳಲ್ಲಿ ಕ್ಯಾನ್ಸರ್ ರೋಗಿಗಳು ಜಾಸ್ತಿ ಆಗ್ತಾ ಇದ್ದಾರೆ? ಯಾರು ಯೋಚನೆ ಮಾಡ್ಬೇಕಾಗಿರೋದು? ನಾವೇ ತಾನೆ. ಹಾಗಾಗಿ ಮೂರನೇ ವಿಷಯ ಪರಿಸರ. ನಾಲ್ಕನೇ ವಿಷಯ ಸ್ವದೇಶಿ. ಈಗೆಲ್ಲ ನಮಗೆ ಗೊತ್ತಾಗ್ತಾ ಇದೆ ಹೊರ ಹೊರಗಡೆ ಹೇಗೆ ನಮ್ಮ ಮೇಲೆ ವಿದೇಶಿ ಜನಗಳು, ವಿದೇಶಿ ದೇಶಗಳು ನಮ್ಮ ಮೇಲೆ ಹೇಗೆ ಬೇರೆ ಬೇರೆ ರೀತಿಯ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ. ನಮ್ಮ ದೇಶದ ವಸ್ತುಗಳನ್ನೇ ನಾವು ಬಳಸ್ತೀವಿ, ಸ್ವದೇಶಿ ಭಾವ. ಸಣ್ಣ ವಿಷಯ. ನಾವು ಸಣ್ಣದಾಗಿ ಒಂದು ಒಂದು ಉದಾಹರಣೆ ಕೊಡ್ತೀನಿ. ನಾವು ಬೆಳಗ್ಗೆ ಹಲ್ಲುಜ್ಜಕ್ಕೆ ಪೇಸ್ಟ್ ಬಳಸ್ತೀವಿ. ಹಸುವಿನ ಮೂಳೆಯನ್ನ ಬಳಸಿ ಮಾಡಿರುವಂತ ಪೇಸ್ಟ್ ಅತ್ಯಂತ ಕಡಿಮೆ ರೇಟಲ್ಲಿ ತಯಾರಾಗಬೇಕು. ಅವ್ರಿಗೆ ಅಡ್ವರ್ಟೈಸ್ ಕೊಡೋರಿಗೆ ಅವ್ರಿಗೆ ದುಡ್ಡು ಕೊಡ್ಬೇಕು, ಅವ್ರಿಗೆ ಲಾಭ ಉಳಿಬೇಕು. ನಾವು ದೀಪಾವಳಿಲಿ ಗೋಪೂಜೆ ಮಾಡೋದು, ದಿನ ಬೆಳಗ್ಗೆ ಎದ್ರೆ ಆ ಮೂಳೆಯ, ಹಸುವಿನ ಮೂಳೆಯ ಪೇಸ್ಟ್ ಅನ್ನ ನಾವು ಬಳಸೋದು. ಅದನ್ನೇ ಸ್ವಲ್ಪ ಅಂಗಡಿಯವನಿಗೆ ನಾವು ಯಾವುದು ತಿಳ್ ತಿಳ್ಕೊಂಡು ನಮ್ಮ ದೇಶದ ಯಾವುದು, ಈ ತರದ್ದು ಸರಿಯಾಗಿ ಯಾವ್ದಿದೆ ತಿಳ್ಕೊಂಡು ಇದೆಲ್ಲ ಅದ್ ಕೊಡು ಅಂತ ಕೇಳ್ಬೋದಲ್ಲ. ಸಣ್ಣ ವಿಷಯ ಆದ್ರೆ ನಾವು ಕೇಳ್ಬೇಕು. ಈ ತರ ಸ್ವದೇಶಿ ಜೀವನ ಶೈಲಿ, ಕೇವಲ ವಸ್ತುಗಳನ್ನ ಮಾತ್ರ ಬಳಸೋದಲ್ಲ. ಆಗ್ಲೇ ನಾನು ಹೇಳ್ದಂಗೆ ಸ್ವದೇಶಿ ಭಾಷೆಯಲ್ಲಿ ಮಾತಾಡೋದು, ಮಾತೃಭಾಷೆಯಲ್ಲಿ ಮಾತಾಡೋದು. ನಮ್ಮ ಮನೆಯಲ್ಲಿ ಹೊರಗಡೆ ಇಂಗ್ಲಿಷ್ ಕಲಿಯೋಣ, ಮಾತೃಭಾಷೆ ನಮ್ಮ ಭಾಷೆಯನ್ನು ಉಳಿಸ್ಕೊಳ್ಳೋದು ಯಾರು? ದೇವಸ್ಥಾನಕ್ಕೆ ಹೋಗೋ ಹೋಗುವಾಗ್ಲಾದ್ರೂ ನಾವು ನಮ್ಮತನದ ಬಟ್ಟೆಗಳು, ಪಂಚೆ, ಶರ್ಟು, ಹೆಣ್ಮಕ್ಳಾದ್ರೆ ಸೀರೆ, ಸಾಂಪ್ರದಾಯಿಕ ಉಡುಪು, ಇದನ್ನ ಹಾಕೊಂಡು ಹೋಗ್ಬೇಕು. ನಮ್ಮ ಮಕ್ಳಿಗೆ ಹೇಳ್ಕೊಡ್ಬೇಕು. ಯಾರು ಇದನ್ನ ಮಾಡೋರು? ನಾವೇ ತಾನೆ. ಇದು ನಾಲ್ಕನೇ ವಿಷಯ. ಇನ್ನು ಐದನೇ ವಿಷಯ, ಭಾರತದ ಸಂವಿಧಾನಕ್ಕೆ, ಭಾರತದ ಕಾನೂನಿಗೆ ಯಾರು ಬೆಲೆ ಕೊಡ್ತಾನೆ? ಆಸ್ಟ್ರೇಲಿಯಾದಿಂದ ಬಂದವನು ಇಲ್ಲಿ ಬೆಲೆ ಕೊಡ್ತಾನ? ಅಮೆರಿಕಾದಿಂದ ಬಂದವನು ಇಲ್ಲಿ ಬೆಲೆ ಕೊಡ್ತಾನ? ಯಾರು ಬೆಲೆ ಕೊಡ್ಬೇಕು? ಭಾರತೀಯನೇ ಕೊಡ್ಬೇಕು. ನಾಗರಿಕ ಶಿಷ್ಟಾಚಾರ ಅಂತ ಹೇಳ್ತಾರೆ ಐದನೇ ವಿಷಯ. ಭಾರತೀಯ ಕಾನೂನಿಗೆ ಗೌರವ ಕೊಡುವಂತ ಕೆಲಸ ನಾವೇ ಮಾಡ್ಬೇಕು. ನಾವು ಟ್ರಾಫಿಕ್ ನಿಯಮಗಳನ್ನ ಪಾಲಿಸ್ತೀವಿ, ನಾವು ಬೈಕ್ ಓಡಿಸುವಾಗ ಹೆಲ್ಮೆಟ್ ಹಾಕ್ತೀವಿ, ನಾವು ಬೆಲ್ಟ್ ಹಾಕ್ತೀವಿ ಕಾರ್ ಓಡಿಸುವಾಗ, ಪಾರ್ಕಿಂಗ್ ಮಾಡ್ತಾ ಇನ್ನೊಬ್ಬರಿಗೆ ತೊಂದರೆ ಆಗದೆ ಇರೋ ತರ ಪಾರ್ಕಿಂಗ್ ಮಾಡ್ತೀವಿ. ಸಣ್ಣ ಸಣ್ಣ ವಿಷಯ ನಮ್ಮ ಜೀವನದಲ್ಲಿ ನಾವು ಬದಲಾವಣೆ ಮಾಡ್ಕೊಳ್ಬೇಕಾಗಿದೆ. ಉದಾಹರಣೆಗೆ ಹೆಲ್ಮೆಟ್ ಇರೋದು ಬಿದ್ರೆ ನಾವು ನಾವು ತಲೆ ಒಡೆಯುತ್ತೆ ಅಂತನಾ ಅಥವಾ ಪೊಲೀಸ್ನವ್ರು ನೋಡ್ತಾರೆ ಅಂತನಾ? ಯಾರಿಗಿರೋದು ಹೆಲ್ಮೆಟ್? ನಮಗೆ ತಾನೆ, ನಮ್ ತಲೆ ಚೆನ್ನಾಗಿರ್ಬೇಕು ಅಂತಲೇ ತಾನೆ ಹೆಲ್ಮೆಟ್ ಇರೋದು. ನಾವು ಹಾಕೊಳಕ್ಕೆ ಏನ್ ನಾಚಿಕೆ? ಇದೆಲ್ಲವನ್ನು ಸಮಾಜ ಕಲಿಸ್ಬೇಕು. ಅದಕ್ಕೋಸ್ಕರ ನಾವು ಕಲಿಬೇಕು ಮೊದಲು. ನಾವು ಮಾಡೋಕ್ ಶುರು ಆದ್ರೆ ಸಮಾಜ ನಮ್ಮ ಜೊತೆ ಇದೆ. ಈ ನೂರು ವರ್ಷದ ಸಾಧನೆನೇ ಅದು ಸಂಘದ್ದು. ನನ್ನನ್ನ ಕತ್ತೆ ಅಂತ ಬೇಕಾದ್ರೂ ಕರೀರಿ ಅಂತ ಹೇಳ್ತಾ ಇದ್ರು, ಹಿಂದೂ ಅಂತ ಮಾತ್ರ ಕರಿಬೇಡಿ ಅಂತ ಹೇಳ್ತಾ ಇದ್ರು ನೂರು ವರ್ಷದ ಹಿಂದೆ. ಇವಾಗ ಗರ್ಜಿಸಿ ಹೇಳು ನಾನೊಬ್ಬ ಹಿಂದೂ, ಎದೆ ತಟ್ಟಿದೆ ಹೇಳು ನಾನೊಬ್ಬ ಹಿಂದೂ, ಎಲ್ಲರೂ ಹೇಳ್ತಾರೆ. ನಾನು ಆರ್ ಎಸ್ ಎಸ್ ಕಣ್ರಿ ಅಂತ ಹೇಳ್ಕೊಳ್ತಾರೆ. ಆದ್ರೆ ನಾನು ಆರ್ ಎಸ್ ಎಸ್ ಅಂತ ಹೇಳ್ಕೊಳಕ್ಕೆ ಈ ಐದು ಅಂಶಗಳನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೋದಾ? ಎಲ್ಲ ಸುಲಭದ್ದೇ, ಆದ್ರೆ ಮಾಡ್ಬೇಕು, ಮರ್ತು ಬಿಡ್ಬಾರ್ದು. ಈ ಐದು ವರ್ಷಗಳನ್ನ ನಾವು ಈ ಶತಾಬ್ದಿ ವರ್ಷದಲ್ಲಿ ಮತ್ತೆ ಅಭ್ಯಾಸ ಮಾಡಿಕೊಂಡು ನಮ್ಮ ಜೀವನ ಪರ್ಯಂತ ಇದನ್ನ ನಾವು ನಾವು ಅಳವಡಿಸ್ಕೊಳ್ಬೇಕು. ಎರಡನೇದು, ಈ ಶತಾಬ್ದಿ ವರ್ಷ ಮೊನ್ನೆ ವಿಜಯದಶಮಿಯಿಂದ ಮುಂದಿನ ಇಪ್ಪತ್ತಾರನೇ ಇಸ್ವಿಯ ವಿಜಯದಶಮಿ ತನಕ ಒಂದು ವರ್ಷಗಳ ಕಾಲ ನಡೆಯುತ್ತೆ. ಒಟ್ಟು ಏಳು ಕಾರ್ಯಕ್ರಮಗಳನ್ನ ಯೋಚನೆ ಮಾಡಿದ್ದಾರೆ. ಅದರಲ್ಲಿ ನಾವೇ ಮಾಡ್ಬೇಕಾಗಿರೋದು ಮೂರು. ಒಂದು ಈಗ ಆಯ್ತು, ವಿಜಯದಶಮಿ ಉತ್ಸವ ನಾವು ಚೆನ್ನಾಗಿ ಮಾಡಿದ್ವಿ, ಎಲ್ಲಾ ಪಂಚಾಯಿತಿಗಳಲ್ಲೂ ಆಗ್ಬೇಕಿತ್ತು, ಎಲ್ಲ ಮಂಡಲಗಳಲ್ಲೂ ಆಗಿದೆ. ಎರಡನೇದು ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು PATHASANCHALANA ಕೂಡ ಆಗಿದೆ. ಇನ್ನ ಇನ್ ಎರಡು ವಿಷಯಗಳನ್ನ ನಾವು ನಾವೇ ಕೆಲಸ ಮಾಡ್ಬೇಕು. ಒಂದು, ನವೆಂಬರ್ ತಿಂಗಳಲ್ಲಿ ಮನೆ ಮನೆ ಸಂಪರ್ಕ ಡಿಸೆಂಬರ್ ತಿಂಗಳಲ್ಲಿ ಎಲ್ಲ ಮನೆಗಳಿಗೂ ನಾವು ಆರ್ ಎಸ್ ಎಸ್ ಅನ್ನು ತಗೊಂಡು ಹೋಗ್ಬೇಕು. ಮೊದಲು ನಾವು ಎರಡು ಸಲ ಹೋಗಿದ್ವಿ. ಒಂದ್ ಯಾವಾಗ ಹೋದ್ವಿ? ನಿಧಿ ಸಮರ್ಪಣಾ ಅಭಿಯಾನ ಅಯೋಧ್ಯೆ, ಅದಕ್ಕೆ ನಾವು ಹೋಗಿದ್ವಿ. ಎರಡನೇದು ಅಯೋಧ್ಯೆಯ ಅಕ್ಷತಾ ಅಭಿಯಾನ, ಅಕ್ಷತೆಯನ್ನು ಮನೆ ಮನೆಗಳಿಗೆ ಕೊಟ್ಟು ನಮ್ಮೂರಲ್ಲಿ ಪೂಜೆ ಇಟ್ಕೊಂಡು ಆ ಪೂಜೆ ಕರೆದಿದ್ವಿ. ನಾವು ಈ ಡಿಸೆಂಬರ್ ಅಲ್ಲಿ ಸಂಘದ ನೂರನೇ ವರ್ಷದ ಪ್ರಯುಕ್ತ ಎಲ್ಲ ಮನೆಗಳಿಗೂ ಹೋಗೋದಿರುತ್ತೆ. ಇಪ್ಪತ್ತು ದಿನ ಸಮಯ ಇರುತ್ತೆ, ಎಲ್ಲ ಮನೆಗಳಿಗೂ ಕರಪತ್ರ ಬರುತ್ತೆ, ಅದನ್ನು ತಗೊಂಡು ಹೋಗ್ಬೇಕು. ಎರಡನೇ ಕಾರ್ಯಕ್ರಮ ನಮ್ಮ ನಮ್ಮ ಮಂಡಲಗಳಲ್ಲಿ ಅಂದ್ರೆ ಪಂಚಾಯಿತಿಗಳಲ್ಲಿ ಒಂದು ಹಿಂದೂ ಸಮಾವೇಶವನ್ನ ಮಾಡಬೇಕು. ತಾಲೂಕು ಮಟ್ಟದಲ್ಲ, ಹೋಬಳಿ ಮಟ್ಟದಲ್ಲ, ನಮ್ಮ ಪಂಚಾಯಿತಿಲೇ ಮಾಡಬೇಕು. ಪಂಚಾಯಿತಿಲಿ ಇರುವಂತ ಎಲ್ಲ ಮನೆಗಳಿಂದ ಆ ಸಮಾವೇಶಕ್ಕೆ ಬರ್ತಾರೆ. ಇದು ಡಿಸೆಂಬರ್ ಜನವರಿ ತಿಂಗಳಲ್ಲಿ ನಡೆಯುತ್ತೆ. ನಾವೆಲ್ಲರೂ ಇದ್ರಲ್ಲಿ ಭಾಗವಹಿಸ್ಬೇಕು ಮತ್ತೆ ಎಲ್ಲರನ್ನೂ ಬರೋ ತರ ಮಾಡ್ಬೇಕು. ಮುಂದೆ ಈ ಎರಡು ಕಾರ್ಯಕ್ರಮದಲ್ಲಿ ನಾವೇ ಭಾಗವಹಿಸ್ಬೇಕು, ನಾವು ಕೆಲಸ ಮಾಡ್ಬೇಕು. ಇನ್ನ ಮುಂದೆ ಈ ನವೆಂಬರ್ ತಿಂಗಳಲ್ಲಿ ಒಂದು ಯುವ ಸಮಾವೇಶ ಅಂತ ಎಲ್ಲ ತಾಲೂಕುಗಳಲ್ಲಿ ಆಗುತ್ತೆ. ಅಲ್ಲಿಗೆ ನಾವು ಯುವಕರನ್ನ ಕಳಿಸ್ಕೊಡ್ಬೇಕು. ಹದಿನೆಂಟರಿಂದ ಇಪ್ಪತ್ತೆಂಟು ವರ್ಷ ವಯಸ್ಸಿರುವ ಯುವಕರನ್ನ, ಕಾಲೇಜ್ ವಿದ್ಯಾರ್ಥಿಗಳು, ಕಾಲೇಜ್ ಬಿಟ್ಟಿರೋರು, ಉದ್ಯೋಗ ಮಾಡ್ತಾ ಇರೋರು, ಕೃಷಿಕರು, ಕಾಫಿ ಪ್ಲಾಂಟರ್ಗಳು, ಯಾರು ಹದಿನೆಂಟರಿಂದ ಇಪ್ಪತ್ತೆಂಟು ವರ್ಷದಲ್ಲಿರ್ತಾರೆ ಅವರನ್ನ ಯುವ ಸಮಾವೇಶಕ್ಕೆ ಕಳಿಸ್ಕೊಡ್ಬೇಕು. ಹೆತ್ತೂರು ತಾಲೂಕಿಂದು ಹದಿನಾರನೇ ತಾರೀಕು ನವೆಂಬರ್.